ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ ಜಾಗೃತಿ ಟೆಕ್ ಫಾರ್ you. ಎಲ್ಲರಿಗೂ ಜಾಗೃತಿ ಟೆಕ್ ಫಾರ್ ಯುಗೆ ಸ್ವಾಗತ, ಸುಸ್ವಾಗತ. ಸುಮಾರು 3 ತಿಂಗಳಾಯಿತು ಯಾವುದೇ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿರಲಿಲ್ಲ. ಸ್ವಲ್ಪ ಬೇರೆ ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಸೊ ಹಾಗಾಗಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇನ್ನು ಮುಂದೆ ಡೈಲಿ ಆಗಿಲ್ಲ ಅಂತಂದರೂ ಕೂಡ ವಾರದಲ್ಲಿ ಒಂದು 3ರಿಂದ 4 ವೀಡಿಯೋಗಳನ್ನ ಖಂಡಿತ ಅಪ್ಡೇಟ್ ಮಾಡ್ತೀನಿ. ಸೊ ಹಾಗೆ ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ನಿಮ್ಮ ಆಧಾರ್ ಕಾರ್ಡ್ ಏನಾದರೂ ಕಳೆದೋಗಿದ್ದರೆ ಅದನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ನಿಮ್ಮ ಫೋನ್ ನಂಬರ್ಲಿಂದ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನೀವೇನಾದರೂ ಹೊಸ ಆಧಾರ್ ಕಾರ್ಡ್ ಮಾಡಿಸಿದ್ರಿ ಅಂತಂದರೆ ಅದರದ್ದು ಆ ಎನ್ರೋಲ್ಮೆಂಟ್ ID ಏನಾದರೂ ಮಿಸ್ ಆಗಿದ್ದರೆ ಅದನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ನೀವು ಆ ಗೂಗಲ್ ಕ್ರೋಮಲ್ಲಿ ಮೈ ಆಧಾರ್ ಅಂತ ಟೈಪ್ ಮಾಡಿಕೊಂಡು ನೀವು ಸರ್ಚ್ ಕೊಟ್ಟರೆ ಫಸ್ಟ್ ಒನ್ನೇ ಬರುತ್ತೆ, my Aadhaar uidai.gov.in ಅಂತ. ಅದನ್ನು ನೀವು ಓಪನ್ ಮಾಡಿಕೊಳ್ಳ್ರಿ. ಓಪನ್ ಮಾಡಿಕೊಂಡ್ರೆ "Welcome to My Aadhaar, a unique identification authority of India" ಅಂತೇಳಿ ಓಪನ್ ಆಗುತ್ತೆ. ಅದರಲ್ಲಿ ಸುಮಾರು ಇದೆ ನೋಡಿ, ನೀವು ನೋಡ್ಬೋದು. ಡಾಕ್ಯುಮೆಂಟ್ ಅಪ್ಡೇಟ್, ಡೌನ್ಲೋಡ್ ಆಧಾರ್ ಮತ್ತು ರಿಟ್ರೈವ್ EID Aadhaar number ಮತ್ತು ವೆರಿಫೈ ಇಮೇಲ್ ಮೊಬೈಲ್ ಅಂತೇಳಿ ಸುಮಾರಿದೆ. ಅದರಲ್ಲಿ ನಾನು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ರಿಟ್ರೈವ್ EID/Aadhaar number ಅಂತ ಕ್ಲಿಕ್ ಮಾಡ್ಕೋಬೇಕು. ಅದನ್ನು ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಮತ್ತು ಎನ್ರೋಲ್ಮೆಂಟ್ IDನ ಎರಡನ್ನೂ ಕೂಡ ನೀವು ತೊಗೋಬೋದು ನಿಮ್ಮ ಫೋನ್ ನಂಬರ್ ಮೂಲಕ. ಫಸ್ಟು ನಾನು ಆಧಾರ್ ಕಾರ್ಡ್ ನಂಬರ್ನ ಯಾವ ಥರ ತೊಗೊಳ್ಳೋದು ಅಂತ ನೋಡೋಣ. ನೆಕ್ಸ್ಟು ಎನ್ರೋಲ್ಮೆಂಟ್ IDನ ಯಾವ ಥರ ತೊಗೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ಆಧಾರ್ ನಂಬರ್ ಅಂತ ನಾವು ಕ್ಲಿಕ್ ಮಾಡಿಕೊಂಡು ನಮ್ಮ ಆಧಾರ್ ಕಾರ್ಡಲ್ಲಿ ಯಾವ ಥರ ನೇಮ್ ಇರುತ್ತೋ ಅದನ್ನು ನಾವು ಇಲ್ಲಿ ಎಂಟ್ರಿ ಮಾಡ್ಕೋಬೇಕು. ಆ್ಯಸ್ it is ಏನು ಇರುತ್ತೋ ಆ ಸ್ಪೆಲ್ಲಿಂಗ್ ಕರೆಕ್ಟಾಗಿ ಎಂಟ್ರಿ ಮಾಡ್ಕೊಳ್ರಿ. ನೆಕ್ಸ್ಟು ನೀವು ಆಧಾರ್ ಕಾರ್ಡಿಗೆ ಯಾವ ನಂಬರ್ ಲಿಂಕ್ ಇರುತ್ತೋ ಆ ನಂಬರ್ನ ನೀವು ಎಂಟ್ರಿ ಮಾಡ್ಕೋಬೇಕು. ಇಲ್ಲಿ ಇಮೇಲ್ ID ಹಾಕೋ ಅವಶ್ಯಕತೆ ಏನೂ ಇಲ್ಲ. ನೆಕ್ಸ್ಟ್ ನಾವು ಆ ಕ್ಯಾಪ್ಚಾ ಕೋಡ್ನ ಎಂಟ್ರಿ ಮಾಡ್ಕೋಬೇಕು. ಆ ಕ್ಯಾಪ್ಚಾ ಕೋಡ್ನ ಎಂಟ್ರಿ ಮಾಡಿಕೊಂಡು ಸೆಂಡ್ OTP ಅಂತ ಕ್ಲಿಕ್ ಮಾಡ್ಕೋಬೇಕು. ಸೆಂಡ್ OTP ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಆಧಾರ್ ಕಾರ್ಡ್ಗೆ ಆ ಯಾವ ನಂಬರ್ ಲಿಂಕ್ ಇರುತ್ತೋ, ನೀವು ಅಲ್ಲೇನು ಅಂದರೆ ಹಾಕಿರ್ತೀರಲ್ಲ, ಆ ನಂಬರ್ಗೆ ಒಂದು OTP ಬರುತ್ತೆ. ಸೊ OTPನ ನೀವು ಎಂಟ್ರಿ ಮಾಡ್ಕೊಳ್ರಿ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಫಸ್ಟು ಆಧಾರ್ ಕಾರ್ಡ್ ನಂಬರ್ನ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ನೋಡ್ತಾ ಇದ್ದೀವಿ. ನೆಕ್ಸ್ಟು ಎನ್ರೋಲ್ಮೆಂಟ್ ID ನೀವು ನೋಡ್ಬೋದು. "Your Aadhaar number ***9484 is sent to your register mobile number." ಅಂದರೆ ನೀವು ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಮಾಡಿರ್ತೀರಲ್ಲ, ಆ ನಂಬರ್ಗೆ ಆಲ್ರೆಡಿ ಮೆಸೇಜ್ ಬಂದಿರುತ್ತೆ. ಆ ಮೆಸೇಜ್ ಕೂಡ ಯಾವ ಥರ ಬರುತ್ತೆ ಅಂತ ನಾನು ನಿಮಗೆ ಆ ಸೈಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಫೋಟೋದಲ್ಲಿ ಜಸ್ಟ್ ನಾನು ಆ OTPನ ಹಾಕಿ ಸಬ್ಮಿಟ್ ಮಾಡಿದಾಗ ಈ ಮೆಸೇಜ್ ಬಂದಿದ್ದು.
ಸೊ ಒಂದು ವೇಳೆ ಮೆಸೇಜ್ ಬಂದಿಲ್ಲ ಅಂತಂದರೆ ಏನಾದರೂ ಸರ್ವರ್ ಇಶ್ಯೂ ಇರುತ್ತೆ. ಸೊ ಆಗ ನೀವು ಆಧಾರ್ ಕಾರ್ಡ್ ನಂಬರ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಏನು ಮಾಡ್ಬೋದು, ನೀವು ನಿಮ್ಮ ಎನ್ರೋಲ್ಮೆಂಟ್ ಐಡಿನ ತೊಗೊಂಡು ನೀವು ಅದರಿಂದ ನೀವು ನಿಮ್ಮ ಆಧಾರ್ ಕಾರ್ಡನ್ನ ಡೌನ್ಲೋಡ್ ಮಾಡ್ಕೋಬೋದು. ಅದು ಯಾವ ಥರ ಅಂತ ನೋಡೋಣ. ನೆಕ್ಸ್ಟ್ ಮತ್ತೆ ನೀವು ಡ್ಯಾಶ್ಬೋರ್ಡ್ಗೆ ಹೋಗಬೇಕು. ಡ್ಯಾಶ್ಬೋರ್ಡ್ ಅಂತಿರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಮತ್ತೆ ರಿಟ್ರೈವ್ EID Aadhaar number ಅಂತ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವು ಆಧಾರ್ ನಂಬರ್ ಅನ್ನೋ ಜಾಗದಲ್ಲಿ ಇದು ಎನ್ರೋಲ್ಮೆಂಟ್ ID number ಅಂತಿದೆ, ಅದನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ನೇಮ್ ಹಾಕೋಬೇಕು. ಮತ್ತು ಇನ್ನೊಂದು ಸಲ ನೇಮ್ನ ಹಾಕ್ಕೊಂಡು ಮತ್ತು ನಿಮ್ಮ ಫೋನ್ ನಂಬರ್ನ ಹಾಕೋಬೇಕು, ಮತ್ತು ಆ ಕ್ಯಾಪ್ಚಾ ಕೋಡ್ನ ಹಾಕೋಬೇಕು. ತುಂಬ ಈಸಿ ಇದೆ. ನಿಮ್ಮ ಆಧಾರ್ ಕಾರ್ಡ್ ಕಳೆದೋಗಿತ್ತು ಅಂತಂದರೆ ಅದನ್ನು ಯಾವ ಥರ ತೊಗೊಳ್ಳೋದು ಅನ್ನೋದು. ಹಾಗೆ ಹೋಗಬೇಕು, ಕ್ಯಾಪ್ಚಾ ಕೋಡ್ ರಾಂಗ್ ಆಯಿತು, ಇನ್ನೊಂದು ಸಲ ಹಾಕೋಣ. ಹಾಗೆ ನಿಮ್ಮ ಹೊಸ ಆಧಾರ್ ಕಾರ್ಡ್ ಅಂದರೆ ನೀವು ಹೊಸ್ದಾಗಿ ಏನಾದರೂ ಮಾಡಿಸಿದ್ದು ಆ ಆಧಾರ್ ಕಾರ್ಡ್ ಏನಾದರೂ ಮಿಸ್ ಆಗಿದ್ದರೆ ಅದನ್ನು ಕೂಡ ನೀವು ಈಸಿಯಾಗಿ ನಿಮ್ಮ ಎನ್ರೋಲ್ಮೆಂಟ್ ಐಡಿನ ತೊಗೊಂಡು ಅದರಿಂದ ನೀವು ಡೌನ್ಲೋಡ್ ಮಾಡ್ಕೋಬೋದು ಆಧಾರ್ ಕಾರ್ಡನ್ನ. ಸೊ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ OTP ಬರುತ್ತೆ, OTPನ ಹಾಕೋಬೇಕು. ಇದು ಬಂದು ನಾವು ಎನ್ರೋಲ್ಮೆಂಟ್ ಐಡಿನ ಡೌನ್ಲೋಡ್ ಮಾಡ್ತಾ ಇರೋದು, ಮತ್ತು ಕನ್ಫ್ಯೂಸ್ ಆಗಬೇಡಿ. ಓಕೆ, OTPನ ಹಾಕ್ಬಿಟ್ಟು ನೆಕ್ಸ್ಟು ಸಬ್ಮಿಟ್ ಅಂತ ಕೊಟ್ಟರೆ ನೀವಿಲ್ಲಿ ನೋಡ್ಬೋದು, ನಿಮ್ಮ ಎನ್ರೋಲ್ಮೆಂಟ್ ID show ಆಗುತ್ತೆ. Your enrolment ID is sent your register mobile number ಅಂತೇಳಿ ಬಂದಿದೆ. ಇದನ್ನು ಕೂಡ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಅವರು ಮೆಸೇಜ್ ಕಳಿಸಿರ್ತಾರೆ. ಸೊ ಅದನ್ನು ಕೂಡ ಯಾವ ಥರ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ನಿಮಗೆ ಆ ಸೈಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದು ಒಂದು ವೇಳೆ ಆಧಾರ್ ಕಾರ್ಡ್ ನಂಬರ್ ಬಂದಿಲ್ಲ ಅಂತಂದರೆ ಓಕೆ, ಬಟ್ ಇದು ಮಾತ್ರ ಖಂಡಿತ ಬಂದೇ ಬರುತ್ತೆ. ಸೊ ಇದೂ ಬಂದಿಲ್ಲ ಅಂತಂತಂದರೆ ಸ್ವಲ್ಪ ಹೊತ್ತು ವೇಟ್ ಮಾಡಿ, ಆಮೇಲೆ ನೀವು ಇನ್ನೊಂದು ಸಲ ಟ್ರೈ ಮಾಡಿದ್ರೆ ಸೊ ಖಂಡಿತ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಆಗಿರ್ಬೋದು, ಇಲ್ಲ ನಿಮ್ಮ ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ID ಆಗಿರ್ಬೋದು, ಈಸಿಯಾಗಿ ನೀವು ಪಡ್ಕೋಬೋದು. ಸೊ ಇದು ನೀವು ಬಂದಾದಮೇಲೆ ಇದರಲ್ಲಿ ಫಸ್ಟು 14 ಡಿಜಿಟ್ಗಳನ್ನ ನೀವು ಎನ್ರೋಲ್ಮೆಂಟ್ ಐಡಿಯನ್ನಾಗಿ ನೀವು ತೊಗೋಬೇಕು. ಅದಾದಮೇಲೆ ನೀವು ಯಾವ ವರ್ಷ ಮಾಡಿಸಿರ್ತೀರ ಅದು ಇಯರ್ ಮತ್ತು ಮಂತ್ ಆಮೇಲೆ ಡೇಟ್, ಅದು ಸೀರಿಯಲ್ ಪ್ರಕಾರ ಇರುತ್ತೆ. ಅದಾದಮೇಲೆ ಮತ್ತು ನೀವು ಮಾಡಿಸಿದ್ದು ಟೈಮಿಂಗ್ಸ್, ಗಂಟೆ, ನಿಮಿಷ ಮತ್ತು ಸೆಕೆಂಡ್ಸ್ ಇರುತ್ತೆ. ಅದನ್ನು ನೀವು ಡಿವೈಡ್ ಮಾಡಿಕೊಂಡು ನೀವು ಇದ್ರ ಮುಖಾಂತರ ನೀವು ನಿಮ್ಮ ಆಧಾರ್ ಕಾರ್ಡನ್ನ ನೀವು ಈಸಿಯಾಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಬೆಲ್ಲೈಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.